ತುಂಬ ಸಖತ್ತಾಗಿದೆ.
ಹಾಂ.
ಆದರೆ ದಲಿತರ ಮಕ್ಕಳು ಬೆಳೆಯೋಕ್ಕೆ ಇದೊಂದು ಅವಕಾಶ ಅಂತ ಹೇಳ್ಬೋದು. ಚೆನ್ನಾಗಿದೆ ಸರ್.
ಓಕೆ, ಹೆಂಗೆ ಸಿನಿಮಾ?
Super movie.
Cinema ಹೆಂಗೆ ಅನ್ನಿಸ್ತಣ್ಣ? ಹೌದಾ? ಕರೆಕ್ಟಾಗಿ ಹೇಳ್ರಿ, ಸುಮ್ಮನೆ ಎಲ್ಲರೂ ಹಂಗೆ ಹೇಳ್ತಾರೆ. ಹಾಂ.
Super ultimate. Story ಎಲ್ಲ ಚೆನ್ನಾಗಿದೆ. ಆದರೆ ಕ್ಷೌರ ಮಾಡೋರಿಗೆ ಒಂದು ಮನವಿ ಮಾಡ್ಕೊಳ್ತೀವಿ, ಎಲ್ಲರಿಗೂ ಜಾತಿ ಭೇದ ಭಾವ ಆ ಥರ ಏನು ಮಾಡ್ದಾರದಂಗೆ ಎಲ್ಲರಿಗೂ ಒಂದೇ ಸಮಾನದಿಂದ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ.
ಮುಂದೆ ಆ ಥರ ಆಗಬಾರ್ದು. ಎಲ್ಲ ಸಮಾನತೆಯಿಂದ ಹೋಗ್ಬೇಕು. ನಾವೆಲ್ಲ ಒಂದೇ ಅನ್ನೋದೊಂದು ತೋರಿಸ್ಕೋಬೇಕಷ್ಟೇ.
ಹ್ಞೂ ಹ್ಞೂ
ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು. ತುಂಬ ಚೆನ್ನಾಗಿದೆ, ಅದ್ಭುತವಾಗಿ ಮಾಡಿದ್ದಾರೆ ಫಿಲಮ್. ಗುಡ್ ಲಕ್ ತುಂಬ.
ಇವತ್ತಿನ ಗ್ರಾಮೀಣ ಭಾಗದೊಳಗಡೆ ಏನಾಗ್ತಾ ಇದೆ, ಇದು ಸಾಕಷ್ಟು ಆಗ್ತಾ ಇದೆ. ಇವತ್ತು ಉದಾಹರಣೆಗೆ ಕೊಪ್ಪಳ ಭಾಗದಲ್ಲಿ ಅಲ್ಲಿ ಕೊಲೆಗಳಾಗಿದೆ. ಈ ಥರ ಒಂದು ಕಟಿಂಗ್ ವ್ಯವಸ್ಥೆಗಳು ಇದಾಗಿರೋದ್ರಿಂದ ಇದು ಒಳ್ಳೆ ಪ್ರಯತ್ನ ಪಟ್ಟಿದ್ದಾರೆ ಬೆಳ್ಳಿ ಪದ್ರ ಮೇಲೆ ತರೋದಕ್ಕೆ ಈ
ಹೆಬ್ಬುಲಿ ಕಟ್ಟು ಒಂದು ಪಿಕ್ಚರ್ ಇದೆಯಲ್ಲ, ಇದು ಒಂದು ಇದುವರೆಗಾದ್ರೂ ಇನ್ನು ಜೀವಂತವಾಗಿ ಕೆಲವೊಂದು ಹಳ್ಳಿಗಳಲ್ಲಿ ಇನ್ನೂ ಈ ಥರ ಅಸ್ಪೃಶ್ಯತೆ ಇದೆ. ಆ ವಯಸ್ಸಿನ ಹುಡುಗರು ಏನು ಇವತ್ತು ನೋವು ಅನುಭವಿಸ್ತಾರೆ, ಆ ನೋವನ್ನು ಇವತ್ತು ಬೆಳ್ಳಿ ಪದ್ರ ಮೇಲೆ ತಗೊಂಡು ಇವತ್ತು ಎಲ್ಲರಿಗೂ ಇವತ್ತು ಸಾಮಾಜಿಕವಾಗಿ
ಮಗನವರು ಬಿಟ್ಕೊಟ್ಟಿಲ್ಲ, ತಂದೆ ತಾಯಿನೂ ಕೂಡ ಬಿಟ್ಕೊಟ್ಟಿಲ್ಲ. ದೇಶ ನೋಡಿ ನಾನು ಕೊಂಡಾಡ್ ಬಂದು ನಾನು.
ಹ್ಞೂ ಹ್ಞೂ ಇಷ್ಟ ಆಯ್ತಣ್ಣ ಸಿನಿಮಾ?
ನನಗೆ ಇಷ್ಟ ಆಯ್ತು.
ಹ್ಞೂ.
ಈಗ ನಮ್ಮ ಉತ್ತರ ಕರ್ನಾಟಕದ ಭಾಗದಲ್ಲಿ ಯಾವ ಥರ ಇನ್ನೂ ಜಾತಿ ಪದ್ಧತಿ ಇದೆ ಅನ್ನೋದರ ಬಗ್ಗೆ ಈ ಸಿನಿಮಾವನ್ನು ತುಂಬ ಕಣ್ಣಿಗೆ ಕಟ್ಟಿರೋ ಥರ ತೆಗೆದಿದ್ದಾರೆ. ಸಿನಿಮಾ ಚೆನ್ನಾಗಿದೆ ಕತೆ. ಯಾವ ಥರ ನಮ್ಮ ನಮ್ಮ ಸುತ್ತಮುತ್ತಲ ಇನ್ನೂ ಕೆಲವೊಂದು ಹಳ್ಳಿಗಳಲ್ಲಿ ಯಾವ ಥರ ಜಾತಿ ಪದ್ಧತಿ ಇನ್ನೂ ಇದೆ ಅನ್ನೋದರ ಬಗ್ಗೆ ಮತ್ತು ಇನ್ನೂ ಯಾವ ಥರ ಕೆಲವು ಜಾತಿಗಳನ್ನು ಯಾವ ಥರ ಕೀಳಾಗಿ ನೋಡ್ತಾ ಇದ್ದಾರೆ ಅನ್ನೋದರ ಬಗ್ಗೆ ತುಂಬ ಚೆನ್ನಾಗಿ ಕಣ್ಣಿಗೆ ಕಟ್ಟಿರೋ ಥರ ಸಿನಿಮಾವನ್ನು ತೆಗೆದಿದ್ದಾರೆ. ಹೆಬ್ಬುಲಿ ಕಟ್ ಚಿತ್ರತಂಡಕ್ಕೆ ನಮ್ಮ ಎಲ್ಲರ ಶುಭಾಶಯಗಳನ್ನು ತಿಳಿಸ್ತಿದ್ದೇವೆ.
ಎಲ್ಲ ಕಡೆ ಇದು ತೊಲಗಿದೆ ಜಾತಿ ಪದ್ಧತಿ ಅಂತಾರೆ. ಬಟ್ ನೋಡಬೇಕಾದ್ರೆ ಈಗ ಜಾಸ್ತಿ ಏನು ತೊಲಗಿಲ್ಲ. ಆದರೂ ಕೆಲವೊಂದು ಹಳ್ಳಿಗಳಲ್ಲಿ ಐತಿ. ಅದನ್ನು ಇಂಡೈರೆಕ್ಟಾಗಿ ತೋರಿಸಿದ್ದಾರೆ ಅಂತ ನನ್ನ ಪ್ರಕಾರ.